Welcome back to Kavya Naveen vlogs families.
ಇಲ್ಲ, ನನ್ಗೆ ತಿಪ್ಪಲ.
ಯಾಕಂದರೆ ಇವತ್ತು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂತ ಅಂದರೆ, ಎಲ್ಲರೂ ವಿಡಿಯೋ ಮಾಡ್ತಾಯಿದ್ರು, ನಾವು ಯಾಕೆ ಮಾಡಬಾರ್ದು ಅಂತ ನಮ್ಗನ್ನಿಸ್ತು.
ನಾವು ಹೊಟ್ಟೆ ಊಟ ಮಾಡಿರಲ್ಲ, ಅದಕ್ಕೆ ಇವಾಗ ಮಾಡ್ತಿದ್ದೀವಿ.
ನಾನು ಹೇಳೋದು ನಂಗಂತ,
ನಾನು ಹಿಂಗೆ ಹೇಳಿದ್ನ ಕೇಳು ಅಂತ?
ಅದಕ್ಕೆ ನಾವು ಲಾಗ್ನ ಮಾಡೋಣ ಅಂತ ಅಂದ್ಕೊಂಡ್ವಿ.
ನೀನು ಮಾಡು ಅಂತ ಹೇಳಿದ್ನ ನಾನು? ನೀನು ಮಾಡು ಅಂತ ಹೇಳಿದ್ನ?
ನೀನು ಹೇಳಿಲ್ಲ, ನಾನು ಮಾಡ್ತಾಯಿದ್ದೀನಿ.
ಮತ್ತು ಮಾಡಮ್ಮ ಸುಮ್ಮನೆ.
ಮಾಡ್ತಾ ಇಲ್ವಾ ಇಲ್ಲಿ? ನೀನೇನು ಬಿಲ್ಡಪ್ ಕೊಡಬೇಡ
ಇದು ಲಾಕ್ ಮಾಡ್ಬೇಕಾದ್ರೆ ಒಬ್ರು ಗೇಮ್ ಮಾಡಿ ಸೌಂಡ್ ಡಿಸ್ಟರ್ಬ್ ಮಾಡಬಾರ್ದು.
ಫ್ರೆಂಡ್ಸ್.
ಗೇಮ್ ಯಾಕೆ ಆಡ್ತಾರೆ?
ನಾ ಏನಾದರೂ ಮಾತಾಡೋಕೆ ಬರುವಾಗಲೇ ಯಾಕೆ ಮಾತಾಡ್ತಾ ಇದೀಯಾ?
ನೀ ಹೇಳ್ಬಾರ್ದು ಅಂತ ನಾನು ಮಾತಾಡ್ತೀನಿ.
ಗೈಸ್, ಏನು ಗೊತ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲ ಯಾವಾಗಲೂ
ಏ ಸಬ್ಸ್ಕ್ರೈಬ್ ಮಾಡ್ಕೊಂಡು ದುಡ್ಡು ಕೊಡ್ತೀಯ ಅವ್ರಿಗೆ?
ಯಾವಾಗಲೂ ಹಿಂಗೆ ಮಾತಾಡೋದು ಇವನು ಸ್ವಲ್ಪ ಯಾವಾಗಲೂ ಸಪೋರ್ಟ್ ಮಾಡಿ, ನಿಮ್ಮ ಬೆಂಬಲ ನಮ್ಮ ಮೇಲೆ ಇರಬೇಕು.
ನಾನೊಂಥರ ಮೆಂಟ್ಲು. ಯಾವಾಗಲೂ ಮಾಡ್ಬೇಡಿ, ಸದ್ಯಕ್ಕೆ ಇವತ್ತಿಂದ ಮಾಡಿ. ಯಾವಾಗಲೂ ಬದುಕಿನ ಮೇಲೆ ಮಾಡೋಣ. ಸದ್ಯಕ್ಕೆ ಸದ್ಯಕ್ಕೆ ಇವತ್ತಿನ ಮಾಡಿ ಗಾಯ್ಸ್.
ಸದ್ಯಕ್ಕೆ ಇವತ್ತು ಮಾಡಿ ಗಾಯ್ಸ್, ಮಾಡಿ. ಇವರು ನಮ್ಮ ಹಸ್ಬೆಂಡು. ನಾವು ಮದುವೆ ಆಗಿ ಟೂ ಮಂತ್ಸ್ ಆಗಿದೆ.
ನಾ ಅವ್ರು ಕೇಳಿದಾರಾ?
ಸೊ ನಾವು ಅವ್ರು ಕೇಳಿಲ್ಲ ಅಂದರೂ ನಾವು ಹೇಳಬೇಕಪ್ಪ ಎಲ್ಲ, ಯಾಕಂದರೆ ಅವ್ರು ಸಪೋರ್ಟ್ ಮಾಡಿದ್ರೆ ಅಲ್ವಾ ಎಲ್ಲ.
ಅವ್ರು ಕೇಳಿದಾರ ನಿಮ್ಗೆ ಎಷ್ಟು
ಸೊ ಅದಕ್ಕೆ ಇವತ್ತಿಂದ ನಾವು ಲಾಗ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ನಮ್ಮ ಎಲ್ಲ ಇನ್ಫಾರ್ಮೇಷನ್ನು ಯೂಟ್ಯೂಬಲ್ಲಿದೆ. ಸೊ ಹಾಗೆ ನಮಗೆ ಬೆಂಬಲ ನೀಡಿ. ಈ ಚಾನಲ್ ಚೆನ್ನಾಗಿ ಓಡಬೇಕು ಅಂತ ನಮಗೂ ಕ್ಯೂರಿಯಾಸಿಟೀಸ್ ಇದೆ. ನೀವೇನಾದರೂ ಹೇಳ್ತೀರಾ?
ಕೊಡಿ.
ಕೊಡೋಕ್ಕಾಗಲ್ಲ ಇಲ್ಲಿ ಫೋನ್ ಅದು.
ಹಲೋ ಹಾಯ್ ಗೈಸ್, ಎಲ್ಲರೂ ಹೇಗಿದೆ, ಚೆನ್ನಾಗಿದ್ದೀರಾ ಅಂತ. ಈ ನಾನು ಪ್ರೀತಿ ಮಾಡೇ ಮದುವೆ ಆಗಿದ್ದು, ಆದರೆ ಜಡ ನೋಡ್ಬಿಟ್ಟು ಫಿದಾ ಆಗ್ಬಿಟ್ಟಿದ್ದೀನಿ ನಾನು.
ಅಯ್ಯೋ,
ತುಂಬ ಚೆನ್ನಾಗಿದ್ದಾಳೆ, ಒಳ್ಳೆ ಹುಡುಗಿ, ಮತ್ತು ಎಲ್ರಿಗೂ ಗೌರವ ಕೊಟ್ಟು ಮಾತಾಡ್ತಾಳೆ.
ಹಾಂ ಹಾಂ ಪಾಪ ಇವರು. ಹ್ಞೂ
ಅಯ್ಯೋ ನನಗೆ ಬಿರಿಯಾನಿ ಬೇಕು ಅಂದರೆ ಅವಳು ಕೈಮಾ ಮಾಡ್ತೀನಿ ಅಂತಾಳೆ, ನನಗೆ ದೋಸೆ ಬೇಕು ಅಂದರೆ ಅವಳು ಇಡ್ಲಿ ಮಾಡ್ಕೊಡ್ತೀನಿ ಅಂತಾಳೆ, ನನಗೆ ಉಪ್ಪಿಟ್ಟು ಬೇಕು ಅಂದರೆ ಅವಳು ಕ್ಯಾರೆಟ್ ಹಲ್ವಾ ಮಾಡ್ಕೊಡ್ತೀನಿ ಅಂತಾಳೆ, ನನಗೆ ಕಾಫಿ ಬೇಕು ಅಂದರೆ ಹಾಲು ಕೊಡ್ತೀನಿ ಅಂತಾಳೆ.
ಹಾಂ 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 ಆದರೆ ಪಾಪ ಇವರು ಸ್ವೀಟು ಹಾಲು ಏನೂ ತಿನ್ನಲ್ಲ ಫ್ರೆಂಡ್ಸ್.
ಒಳ್ಳೆ ಹುಡುಗಿ,
ಸೊ ಅದಕ್ಕೆ ಇವರು ಫುಲ್ಲು.
ತುಂಬ ಒಳ್ಳೆ ಹುಡುಗಿ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ನಾನು ಐವತ್ತು ಸಲ ಹೇಳಲ್ಲ, ಒಂದೇ ಸಲ ಹೇಳೋದು ನಾನು ಫ್ರೆಂಡ್ಸಿಗೆ.
ಹ್ಞೂ ಹ್ಞೂ
ಅಲ್ಲೊಬ್ರು ಗೇಮ್ ಮಾಡ್ತಿದ್ದಾರೆ ನೋಡ್ತೀರ ಅವ್ರನ್ನ? ಅವ್ರ ಅಣ್ಣ ನೋಡ್ಕೊಳ್ಳಿ ಹೆಂಗೆ ಗೇಮ್ ಮಾಡ್ತಾ ಇರ್ತಾರೆ ಅಂತ. ಹಾಂ ನೋಡೋ, ಗೇಮೇ ಜೀವನ ಅವ್ರದ್ದು. ಕುತ್ಕೊಂಡೆ ದುಡ್ಡು ಮಾಡ್ತಾರೆ ದಿನಕ್ಕೆ ಎರಡು ಸಾವಿರ ಅವರು.
ಕಾರೈಸ್ ಆಡ್ತಾ ಇದ್ದಾರೆ, ಕಾರೈಸ್.